ಯಜಮಾನದ್ದು ಏನೂ ಇಲ್ಲ, ಉಳಿದ ಯಜಮಾನರು ಯಾರೂ ಇಲ್ಲ. ಅವರು ಎಷ್ಟು ದೊಡ್ಡದೇ ಹೇಳ್ಕೊಳ್ಳಿ, ಅದು ನಿರ್ದಾಕ್ಷಿಣ್ಯವಾಗಿ ಹೇಳ್ತೇನೆ, ನನ್ನ ಮೇಲೆ ಏನಾಗುವುದಾದ್ರೂ ಅಡ್ಡಿ. ಕಲಾವಿದ ತನ್ನ ಲಾಭಕ್ಕಾಗಿ, ಯಜಮಾನ ತನ್ನ ಲಾಭಕ್ಕಾಗಿ ಇರುವುದು, ಕಲಾವಿದನ ಉಳಿವಿಗಾಗಿ ಇಲ್ಲ. ಕಲಾವಿದರನ್ನು ಬಳಸಿಕೊಳ್ಳುವುದು ತನ್ನ ಸಂಪಾದನೆಗಾಗಿ. ಕಲಾವಿದನಿಂದ ತಾನು ಇಷ್ಟ ಸಂಪಾದನೆ ಮಾಡಿದ್ದೇನೆ ಎನ್ನುವಂಥ ಮನೋಭಿಪ್ರಾಯ ಯಾವ ಯಜಮಾನಿಗೆ ಬಂದಿದೆ ಹೇಳಿ ನೋಡುವ? ಹೇಳಿದ್ದುಂಟಾ? ಇಂಥ ಕಲಾವಿದನಿಂದ ನನಗೆ ಇಂತಿಷ್ಟು ಲಾಭ ಆಗಿದೆ. ಹಚ್ಚಿದ ಬಣ್ಣವನ್ನು ತೆಗೆಯಕೂಡದು ಬೆಳಿಗ್ಗೆಯ ತನಕ, ಮಂಗಳದ ತನಕ.
ಅಂದರೆ ವೇಷ ಇಲ್ಲದೇ ಇದ್ರೂ ಕೂಡ ತೆಗೆಯುವಾಗಿಲ್ಲ,
ತೆಗಿಲಿಕ್ಕಿಲ್ಲ, ಐದೂವರೆಯ ಒಳಗೆ ತೆಗಿಲಿಕ್ಕೆ ಇಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿಡಿಯೋ ನೋಡಿದ ಮೇಲೆ ಸುಮ್ಮನಾಗಬೇಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
Please subscribe S N J Yakshagana.
ನಮಸ್ಕಾರ ವೀಕ್ಷಕರೇ, S N J Yakshagana YouTube ಚಾನಲ್ಗೆ ತಮಗೆ ಆತ್ಮೀಯವಂತ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸುಬ್ರಹ್ಮಣ್ಯ. ನಾವಿವತ್ತು ಯಕ್ಷ ಸಂದರ್ಶನ ಕಾರ್ಯಕ್ರಮದಲ್ಲಿದ್ದೇವೆ. ನಮ್ಮ ಒಟ್ಟಿಗೆ ಮಾರಣಕಟ್ಟೆ ಮೇಳದ ಕಲಾವಿದರಾದಂತಹ ಶ್ರೀಯುತ ಪ್ರಭಾಕರ್ ಶೆಟ್ಟಿ ಮಡಾಮಕ್ಕಿ ಅವರಿದ್ದಾರೆ. ಬನ್ನಿ ಅವರ ಹತ್ರ ಹೋಗಿ ಅವರ ಯಕ್ಷಗಾನದ ಯಾನ ಮತ್ತೆ ಜೀವನ ಹೇಗೆ ನಡೆದು ಬಂತು ಎಂದು ತಿಳಿದುಕೊಂಡು ಬರೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯವಂತ ಸ್ವಾಗತ ಸರ್.
ನಮಸ್ತೆ.
ಸರ್, ನಿಮ್ಮ ಈ ಯಕ್ಷಗಾನದ ಪಯಣ ಇರ್ಬೋದು, ಅಂದರೆ ನಿಮ್ಮ ಬಾಲ್ಯದಲ್ಲಿ ನಿಮ್ಮ ಮನೆ ಹತ್ರ ಯಕ್ಷಗಾನದ ಪರಿಸರ ಅದೆಲ್ಲ ಹೇಗಿತ್ತು ಸರ್?
ಹ್ಞೂ ಯಕ್ಷಗಾನ ಎನ್ನುವುದು ಬಹಳ ಅಗ್ರಗಣ್ಯವಾದಂಥ ಒಂದು ಕಲೆ, ಇಡೀ ವಿಶ್ವದ ಕಲೆ ಅದು. ನಾವು ನಾವು ಹುಟ್ಟುವ ಮೊದಲೇ ಯಕ್ಷಗಾನ ಪ್ರಸಿದ್ಧಿಯಲ್ಲಿತ್ತು. ನಾನಂತೂ ಯಕ್ಷಗಾನಕ್ಕೆ ತುಂಬ ಮಾರು ಹೋದೆ. ಅದಕ್ಕೆ ಕಾರಣ ಮಂದರ್ತಿ ಮೇಳದ ಆಟವನ್ನು ನೋಡ್ತಾ ಇತ್ತು ಆವಾಗ. ಅಲ್ಲಿ ದೊಡ್ಡ ದೊಡ್ಡ ಕಲಾವಿದರನ್ನು ನೋಡಿ ಆಕರ್ಷಿತನಾದೆ. ಯಕ್ಷಗಾನ ಎನ್ನುವುದು ಮಹತ್ತರವಾದ ಕಲೆ, ಅಳಿವಿಲ್ಲದ ಕಲೆ.
ನೀವು ಆಕರ್ಷಿತರಾದ್ರಿ ಸರ್, ಇದನ್ನು ಕಲಿಬೇಕು ಅಥವಾ ಇದಕ್ಕೆ ಯಕ್ಷಗಾನಕ್ಕೆ ಹೋಗಬೇಕು ಅಂತ ಅನಿಸಿದ್ದು ಯಾವಾಗ, ಮತ್ತು ಅಲ್ಲಿಗೆ ಹೇಗೆ ನೀವು ಮುಂದೆ ಹೇಗೆ ಹೋದ್ರಿ ಅದಕ್ಕೆ?
ಹಾಂ, ನಾನು ಮಡಾಮಕ್ಕಿ ನನ್ನ ಹುಟ್ಟೂರಿನಲ್ಲಿ ನಾಲ್ಕನೇ ತರಗತಿಯಲ್ಲಿ, ಅಂದರೆ ನನಗೆ ಹತ್ತು ವರ್ಷ ಪ್ರಾಯದಲ್ಲಿರುವಾಗ ಶಾಲೆಯಲ್ಲಿ ವಾರ್ಷಿಕೋತ್ಸವ ಆಯಿತು. ಅದರಲ್ಲಿ ಯಕ್ಷಗಾನಕ್ಕೆ ನಾಲ್ಕನೇ ತರಗತಿಯಲ್ಲಿರುವಾಗಲೇ ಯಕ್ಷಗಾನದ ಒಂದು ಕಾರ್ಯಕ್ರಮವನ್ನು ಇಟ್ಟರು, ಕರ್ಣಾರ್ಜುನ ಕಾಳಗ. ಅದರಲ್ಲಿ ನನಗೆ ಕೃಷ್ಣನ ಪಾತ್ರವನ್ನು ಕೊಟ್ಟರು.
ಆವತ್ತಿನಿಂದಲೇ ನಾನು ಯಕ್ಷಗಾನಕ್ಕೆ ಅಂಟಿಕೊಂಡೆ.
ಈಗ ಕೃಷ್ಣನ ಪಾತ್ರವನ್ನು ಕೊಡ್ತಾರೆ ಸರ್, ಅದಕ್ಕೂ ಪೂರ್ವದಲ್ಲಿ ಎಲ್ಲಾದರೂ ನೀವು ಕೇಂದ್ರಕ್ಕೆ ಹೀಗೆ ಏನಾದರೂ ಹೋಗಿದ್ದುಂಟಾ ಸರ್?
ಯಾವುದು ನನಗೆ ಕಲಿವಿಕೆ ಎನ್ನುವಂಥದ್ದಿಲ್ಲ, ಇನ್ನೊಬ್ಬರು ಗುರುಗಳನ್ನುವವರಿಂದ ನಾನು ಕಲಿತದ್ದಿಲ್ಲ. ಆದರೆ ಯಕ್ಷಗಾನಕ್ಕೆ ನಾನು ಇಷ್ಟು ಸ್ವಲ್ಪ ಏನಾದರೂ ಹೆಸರು ಗಳಿಸಿದ್ದು ಹೆಸರು ಗಳಿಸಿದ್ದು ಎನ್ನುವುದಕ್ಕಿಂತಲೂ ನನ್ನ ಉದ್ಯೋಗಕ್ಕೆ ಸ್ಫೂರ್ತಿದಾಯಕರಾದವರು ಕೊಪ್ಪಟ್ಟೆ ಮುತ್ತಗೌಡರು. ಮಡಾಮಕ್ಕಿ ಮೇಳವನ್ನು ಸ್ಥಾಪನೆ ಮಾಡಿದ ಕಾಲದಲ್ಲಿ ಅವರು ಎರಡನೇ ವೇಷಧಾರಿಯಾಗಿ ನಮ್ಮ ಯಜಮಾನಿಕೆಯಲ್ಲಿ ಅವರು ಬಂದಾಗ ಅವರು ನನಗೆ ಭಾಳ ಭಾಳ ಅಂದರೆ ವಾಕ್ಚಾತುರ್ಯದ ವಿಚಾರವಾಗಿ ಸ್ವಲ್ಪ ತಿಳುವಳಿಕೆ ಹೇಳಿದರು. ಮತ್ತು ಹೆಜ್ಜೆಯನ್ನು ನಾನು ಕಲಿತು ಯಕ್ಷಗಾನಕ್ಕೆ ಬಂದವನಲ್ಲ.
ಸರ್, ನಾಲ್ಕನೇ ತರಗತಿಯಲ್ಲಿ ನೀವು ವೇಷವನ್ನು ಮಾಡ್ತೀರಿ.
ಹೌದು,
ಆ ವೇಷ ಆದಮೇಲೆ ಅದರ ನಂತರ ನಿಮ್ಮ ಯಕ್ಷಗಾನದ ಯಾನ ಅಥವಾ ಜೀವನ ಹೇಗೆ ಮುಂದುವರಿತು ಸರ್?
ನಾನು ಏಳನೇ ತರಗತಿಯವರೆಗೆ ಹೆಬ್ರಿಯ ಭುಜಂಗ ಬಳ್ಳಾಳ ಸ್ಮಾರಕ ಮಂದಿರದ ಶಾಲೆಯಲ್ಲಿ ಕಲಿತೆ. ತದನಂತರ ಅಲ್ಲಿ ಅತಿ ಅತಿ ಉತ್ತೀರ್ಣನಾಗಲಿಕ್ಕಾಗಲಿಲ್ಲ ಏಳನೇ ತರಗತಿಯಲ್ಲಿ. ನನ್ನ ಮಾವನವರ ಸುರತ್ಕಲ್ನಲ್ಲಿ ಅವರದ್ದೊಂದು ಐಸ್ ಕ್ರೀಮ್ ಪಾರ್ಲರ್ ಇತ್ತು. ಅಲ್ಲಿದ್ದುಕೊಂಡು ವಿದ್ಯಾದಾಯಿನಿ ಪ್ರೌಢಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿಯ ತನಕ ಮುಗಿಸಿದೆ. ತದನಂತರ ಯಕ್ಷಗಾನದ ಗೀಳು, ಅರಬ ಕೊರಗ ಪಿಶಟ್ರ ಪ್ರೇರಣೆ, ಇದರಿಂದ ನಾನು ಯಕ್ಷಗಾನವನ್ನೇ ನನ್ನ ಬದುಕಿಗೆ ಆಯ್ಕೆ ಮಾಡಿಕೊಳ್ಬೇಕು ಎನ್ನುವಂಥ ಉದ್ದೇಶದಿಂದ ನಾನೊಬ್ಬ ಕಲಾವಿದನಾದರೇನು ಎನ್ನುವ ಹಾಗೆ ಭಾವಿಸಿಕೊಂಡು ಮಡಾಮಕ್ಕಿಗೆ ಬಂದು, ಮಡಾಮಕ್ಕಿಯಲ್ಲಿ ವೀರಭದ್ರೇಶ್ವರ ಕಲಾ ಸಂಘ ಎನ್ನುವಂಥದ್ದು ಊರಿನವರ ಗ್ರಾಮಸ್ಥರ ಒಂದು ಸಂಘ ಇತ್ತು. ಅದು ಅಳಿ ಅಳಿದು ಹೋಗಿತ್ತು. ಅದನ್ನು ಮತ್ತೆ ಮಧುಕರ್ ಶೆಟ್ಟಿ, ನಾನು ಮತ್ತು ಸುಧಾಕರ್ ನಾಯ್ಕ ಎನ್ನುವರು ಮೂರು ಜನ ಒಟ್ಟಾಗಿ, ಪ್ರಭಾಕರ, ಸುಧಾಕರ, ಮಧುಕರ ಮೂರು ಜನ ಒಟ್ಟಾಗಿ ಆ ಸಂಘವನ್ನು ಎಬ್ಬಿಸಿದೆವು. ಶ್ವೇತಕುಮಾರ ಚರಿತ್ರೆ ಎನ್ನುವಂಥ ಆಖ್ಯಾನವನ್ನು ಮಾಡಿದೆವು. ಅದರಲ್ಲಿ ದುರ್ಜಯನ ಪಾತ್ರವನ್ನು ನಾನು ಮಾಡಿದೆ. ಅದು ಅದೇ ವರ್ಷ ಒಂದು ನಾಲ್ಕೈದು ಪಕ್ಕದ ಊರಿನವರಿಂದೆಲ್ಲ ನಮಗೆ ಕಾರ್ಯಕ್ರಮವನ್ನು ತಗೊಂಡ್ರು. ಅದೇ ವರ್ಷವೇ ಇದೊಂದು ಮೇಳ ಮಾಡಿದರೆ ಹೇಗೆ ಎನ್ನುವ ಹಾಗೆ ನಮ್ಮಲ್ಲೇ ನಾವು ತರ್ಕಿಸಿಕೊಂಡು ನಮ್ಮ ನಾಡಿನ ಅಗ್ರಗಣ್ಯರು ಭೀಷ್ಮರೆನಿಸಿಕೊಂಡಂಥ ದಿವಂಗತ ಬೋಶೆಟ್ರ ಹತ್ರ, ದೇವಸ್ಥಾನದ ಧರ್ಮದರ್ಶಿಗಳವರು, ನಾಡಿನ ಪಟೇಲರು, ಅವ್ರ ಹತ್ರ ಹೋಗಿ ಕೇಳಿಕೊಂಡಾಗ ಮೇಳವನ್ನು ಮಾಡಬೇಕು ಅಂತ ಅನ್ನಿಸಿದ್ದೇವೆ. ನಿಮಗೇನೋ ಹುಚ್ಚು ಮಕ್ಕಳೇ ಬೇಡ ಅಂತ ಹೇಳಿದರು. ಅಲ್ಲೆಲ್ಲ ಆಗು ಹೋಗೋ ಕೆಲಸ ಅಲ್ಲ ಅಂತ ಹೇಳಿದರು. ಅಲ್ಲಿಂದ ನಾವು ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಒಂದು ಮಂಗಳಾರತಿ ಕೊಟ್ಟು ಪ್ರಸಾದ ನೋಡಿದೆವು. ಅವರ ಮಾತನ್ನು ಧಿಕ್ಕರಿಸಿದ್ದಲ್ಲ, ಅವರ ಮಾತನ್ನು ಬದಿಗೊತ್ತಿ ನೋಡುವ, ದೇವರ ಇಚ್ಛೆ ಹೇಗುಂಟು ನೋಡುವ ಅಂತ ಹೇಳಿ ಪ್ರಸಾದವನ್ನು ತೆಗಿಬೇಕು ಅಂತ ಮಂಗಳಾರತಿಯನ್ನು ಹಿಡ್ಕೊಂಡು ನಾನು ಸುಧಾಕರ್ ನಾಯ್ಕ ಹೋದೆವು. ಅಲ್ಲಿ ಆ ದಿವಸ ಶಿರೂರು ಮಠದ ಸ್ವಾಮಿಗಳು ನಮ್ಮ ಹುಟ್ಟೂರಿನವರವರು, ಅವರು ಬಂದಿದ್ದರು. ಅವರು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾಯಿದ್ರು. ನಾವು ವಿಷಯವನ್ನು ತಿಳಿಸಿ ಮಂಗಳಾರತಿಯನ್ನು ಕೊಡುವಾಗ ಆ ಸ್ವಾಮಿಗಳಲ್ಲಿ ವಿಷಯವನ್ನು ತಿಳಿಸಿದಾಗ ಅವ್ರು ಹೇಳಿದರು, ನಾನು ಕೈಯಲ್ಲಿ ಚಿವುಟಿ ಪ್ರಸಾದ ಕೊಡುವುದಿಲ್ಲ, ಆರತಿ ಆಗುವಾಗ ಪ್ರಸಾದ ಆದರೆ ನಿಮ್ಮ ಕೆಲಸ ಆದ ಹಾಗೆ ಆಗ್ತದೆ ಅಂತ ತಿಳ್ಕೊಳ್ಳಿ ಅಂತ ಹೇಳಿದರು. ಅದೇ ರೀತಿಯಲ್ಲಿ ಮಂಗಳಾರತಿ ಕೊಟ್ಟು ಪ್ರಸಾದ ಒಳ್ಳೆ ರೀತಿಯಲ್ಲಿ ಆಯಿತು. ಅದೇ ವರ್ಷ ಅದ ವಿಷಯವನ್ನು ಬಂದು ಮಡಾಮಕ್ಕಿ ಬೋಶೆಟ್ಟರ ಹತ್ರ ಹೇಳಿದಾಗ ಅವರು ಮತ್ತು ನಮ್ಮ ತಂದೆಯವರು ಒಟ್ಟಾಗಿ, ಚಂದ್ರಶೇಖರ ಹೆಗಡೆ ಅಂತ ಅವರು ಒಟ್ಟಾಗಿ ನಮ್ಮನ್ನು ಪ್ರೋತ್ಸಾಹಿಸುವುದಕ್ಕೆ ಮುಂದಾದರು. ನಾಡಿನ ನಾಗರಿಕರ ಅಂದರೆ ನಾಡಿನ ಗ್ರಾಮಸ್ಥರ ಸಹಕಾರದಿಂದ ಅವರಿಬ್ಬರ ಮುತುವರ್ಜಿಯಲ್ಲಿ ಮೇಳವನ್ನು ಪ್ರಾರಂಭ ಮಾಡಿತು.
ಮಡಾಮಕ್ಕಿ ಮೇಳ
ಮಡಾಮಕ್ಕಿ ಮೇಳವನ್ನು ಪ್ರಾರಂಭ ಮಾಡಿತು. ಮೂರು ಜನ ಸಂಚಾಲಕರು, ವ್ಯವಸ್ಥಾಪಕರು ವ್ಯವಸ್ಥಾಪಕರು ಶ್ರೀ ಕೆ ಬೋಶೆಟ್ಟರು. ಅವರ ವ್ಯವಸ್ಥಾಪಕತ್ವದಲ್ಲಿ, ನಮ್ಮ ಸಂಚಾಲಕತ್ವದಲ್ಲಿ ಒಳ್ಳೊಳ್ಳೆ ಉತ್ತಮೋತ್ತಮ ಕಲಾವಿದರನ್ನು ಆಯ್ಕೆ ಹಾಕಿಕೊಂಡು ಆ ವರ್ಷದ ತಿರುಗಾಟ ಆಯಿತು. ಎರಡನೇ ವರ್ಷದಲ್ಲಿ ನನ್ನ ಸಂಚಾಲಕತ್ವ ಹೋಯಿತು, ನಾನು ಬಿಟ್ಟೆ. ಎರಡನೇ ವರ್ಷ ನಾನು ಕಲಾವಿದನಾಗಿದ್ದೆ. ಅಲ್ಲಿಂದ ನಮ್ಮ ಸಂಚಾಲಕತ್ವ ಮೂರು ಜನರಲ್ಲಿ ಭಿನ್ನಾಭಿಪ್ರಾಯ ಬಂದದ್ದರಿಂದ ನಾನು ಮಾತ್ರ ಉಳ್ಕೊಂಡೆ, ಅವರಿಬ್ಬರು ಮೇಳವನ್ನು ತೊರೆದು ಹೋದರು. ಆ ವರ್ಷ ಮ್ಯಾನೇಜರಿಗೂ ನನಗೂ ನಾನೇನೆಂದರೆ ಸ್ವಲ್ಪ ಎದುರಿನಲ್ಲಿ ಏನಾದರೂ ಆಗದೇ ಇದ್ದದ್ದನ್ನು ಹೇಳಿಬಿಡುವ, ಅದು ಆಗಲಿಲ್ಲ. ನಾನು ಮೇಳವನ್ನು ಬಿಟ್ಟೆ. ತದನಂತರದಲ್ಲಿ ಮನೆಯಲ್ಲಿರುವಾಗ ಬಗ್ವಾಡಿ ಮೇಳದಿಂದ ಕರೆ ಬಂತು, ಮೇಳಕ್ಕೆ ಬಂದು ಸೇರಿಕೊಂಡೆ. ಅಲ್ಲಿ ಒಂಡಾರು ಬಸವಣ್ಣ ಅವರ ಎರಡನೇ ವೇಷ, ಜಂಬೂ ರಾಮಚಂದ್ರ ಶಾನುಭಾಗರವರ ಒಡನಾಟದಿಂದ, ಬ್ಯಾಲ್ತೂರು ರಮೇಶ ಇವರೆಲ್ಲ ಒಡನಾಟದಿಂದ ನಾನೊಬ್ಬ ಕಲಾವಿದನಾಗಿ ಅಲ್ಲಿ ಸೇವೆ ಸಲ್ಲಿಸ್ತಾ ಇರುವಾಗ ಗೋಳಿಗರಡಿ ಮೇಳದಿಂದ ಮತ್ತೊಂದು ವರ್ಷಕ್ಕೆ ಸೇರಿಕೊಂಡೆ. ಅಲ್ಲಿ ಒಂದು ವರ್ಷ ಮಾಡುವಾಗ ಎಮ್ ಎಮ್ ಹೆಗಡೆಯವರು ಬಂದು ಒಂದು ಆಟ ನೋಡಿ ನಮ್ಮನ್ನು ಕರೆದು ಮಾರಣಕಟ್ಟೆ ಮೇಳಕ್ಕೆ ಆಯ್ಕೆ ಮಾಡಿಕೊಂಡರು.
ಹಾಂ ಸರ್, ಮಡಾಮಕ್ಕಿ ಮೇಳವನ್ನು ಮಾಡ್ತೀರಿ ಪ್ರಥಮ ವರ್ಷ.
ಹಾಂ
ಹಾಗೆ ಆಗ ನೀವು ಮೇಳ ಮಾಡುವಾಗ ಆಗಿನ ವ್ಯವಸ್ಥೆಗಳಿರ್ಬೋದು ಮೇಳದ್ದು, ಅಥವಾ ಅಲ್ಲಿಯ ರೀತಿ ನೀತಿಗಳಿರ್ಬೋದು, ಅದು ಹೇಗಿತ್ತು ಸರ್?
ಹಾಂ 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 ಅಂದು ವ್ಯವಸ್ಥೆಗಳು ಅಂದಿಗಿಂತ ಹಿಂದೆ ವ್ಯವಸ್ಥೆ ಹೆಚ್ಚು. ಆವಾಗ ಅವ್ಯವಸ್ಥೆಯನ್ನೇ ವ್ಯವಸ್ಥೆ ಮಾಡಿಕೊಂಡಿರಬೇಕಾದದ್ದು ಕಲಾವಿದನಿಗೆ ಅನಿವಾರ್ಯವಾಗಿತ್ತು. ಅವ್ಯವಸ್ಥೆಯನ್ನು ವ್ಯವಸ್ಥೆ ಮಾಡಿಕೊಳ್ಳದಿದ್ದರೆ ಕಲಾವಿದನಿಗೆ ಬದುಕಿಲ್ಲ ಅದರಲ್ಲಿ. ಈಗ ಹಾಗಲ್ಲ, ವ್ಯವಸ್ಥೆ ಉಂಟು, ಕಲಾದ ಕಲಾವಿದನೇ ಅವ್ಯವಸ್ಥೆಯಲ್ಲಿ ಮುಂದುವರಿತಾ ಇದ್ದಾನೆ, ಅದು ಹೇಳ್ಬೋದು.
ನಂತರ ಮಾರಣಕಟ್ಟೆ ಮೇಳಕ್ಕೆ ಬರ್ತೀರಿ ಸರ್.
ಹಾಂ,
ಮಾರಣಕಟ್ಟೆ ಮೇಳಕ್ಕೆ ಬಂದಾಗ ನೀವು ಯಾವ ಸಾಲಿನ ವೇಷಕ್ಕೆ ಬಂದ್ರಿ ಮತ್ತು ಅದರ ಅನುಭವ ಹೇಗಾಯಿತು ಸರ್?
ಸಾಲು ಅಂತ ಹೇಳುವಂಥದ್ದು ಆ ಮೇಳದಲ್ಲಿ ಬ ನಮ್ಮ ನನ್ನನ್ನು ಆಯ್ಕೆ ಮಾಡ್ಕೊಂಡು ನಾನು ಸೇರಲೂ ಇಲ್ಲ. ಅವರು ಎಮ್ ಎಮ್ ಹೆಗಡೆಯವರು ಹರಾಟೆ ಮಂಜುನಾಥರವರ ಮನೆಯಲ್ಲಿ ಗೋಳಿಗರಡಿ ಮೇಳದಲ್ಲಿ ಒಂದು ಆಟಕ್ಕೆ ಬಂದವರು ಚೌಕಿಗೆ ಬಂದು, ನೀನು ಬೆಳಿಗ್ಗೆ ನಮ್ಮ ಮನೆಗೆ ಕೊಲ್ಲಮ್ಮ ನಿಲಯಕ್ಕೆ ಕುಂದಾಪುರಕ್ಕೆ ಬರಬೇಕು ಅಂತ ಹೇಳಿದರು.
ಅವರ ಯಜಮಾನಿಕೆ ಸ್ವಲ್ಪ ಕಠಿಣ ಕಠೋರ ಅಂತ ಹೇಳುವುದನ್ನು ದೂರದಲ್ಲಿ ಕೇಳಿದ್ರಿಂದ ನಮ್ಮ ಈ ಹುಡುಗಾಟಿಕೆಯ ಬದುಕಿಗೆ ಅದು ಅವರ ಯಜಮಾನಿಕೆ ಹಿಡಿಸಲಿಕ್ಕಿಲ್ಲ. ನಾವು ಹೋದಲ್ಲೆಲ್ಲ ಯಜಮಾನಿಕೆ ಮಾಡಿಕೊಂಡಿದ್ದವರು ಸ್ವಲ್ಪ ಬೇಡದೇ ಇದ್ದದ್ದೆಲ್ಲ ಸ್ವಲ್ಪ ಅಧಿಕ ಪ್ರಸಂಗಗಳು ಹೆಚ್ಚಿತ್ತು. ಅಂದರೆ ನೋಡುವವರಿಗೆ ಅದನ್ನು ಅನುಭವಿಸುವವರಿಗೆ ಬೇಡ, ನಾವು ಮಾಡುವಂತಹ ಅಧಿಕ ಪ್ರಸಂಗದಲ್ಲಿ ಒಳ್ಳೆಯತನ ಉಂಟು ಎನ್ನುವಂಥ ಆತ್ಮವಿಶ್ವಾಸ ನನಗಿತ್ತು. ಆದ್ದರಿಂದ ಅವರ ಒಡನಾಟ ಅವರ ಯಜಮಾನಿಕೆ ಬೇಡ ಅಂತ ನಾನು ತಿರಸ್ಕಾರ ಮಾಡಿದ್ದೆ. ಆದರೂ ಬ್ರಹ್ಮಲಿಂಗೇಶ್ವರ ಅವರ ಕರ್ಕೊಂಡ ಕರ್ಸ್ಕೊಂಡ ಅಂತ ಹೇಳ್ಬೋದು. ಅವರ ಯಜಮಾನಿಕೆಯಲ್ಲಿ ಸೇರಿದೆ. ಹದಿಮೂರು ಸಾವಿರ ಸಂ ರೂಪಾಯಿ ಸಂಬಳಕ್ಕೆ ಪ್ರಥಮ ವರ್ಷ ಇಪ್ಪತ್ತೊಂಬತ್ತು ವರ್ಷದ ಹಿಂದೆ ಆರು ತಿಂಗಳಿಗೆ ಹದಿಮೂರು ಸಾವಿರ ರೂಪಾಯಿ ಸಂಬಳದಲ್ಲಿ ಸೇರಿದೆ. ಇಲ್ಲಿ ಐರ್ವೇಲ್ ಆನಂದ್ ಶೆಟ್ಟರು, ಅನಂತ ಕುಲಾಲ, ಮೊಳಳ್ಳಿ ಹಿರಿಯನಾಯಕರು, ನೀಲಾವರ ಮಾಬಲ್ ಶೆಟ್ಟರು, ಅರಾಟೆ ಮಂಜುನಾಥರು, ತುಂಬ ಕೊಳಲಿ ಕೃಷ್ಣ ಶೆಟ್ಟಿ ಇವರ ಒಡನಾಟ ಮತ್ತು ದಕ್ಷ ಯಜಮಾನಿಕೆ ನನಗೆ ಮನಸ್ಸಿಗೆ ಸಂತೃಪ್ತಿ ಕೊಟ್ಟದ್ದು ದಕ್ಷ ಯಜಮಾನಿಕೆ. ಆ ಯಜಮಾನಿಕೆಯಿಂದ ಮತ್ತು ದೇವರ ಆ ಅನುಗ್ರಹ ಬೇರೆ ಮೇಳದ ಕಲಾವಿದರಿಗೆ ಇಲ್ಲ, ಮೇ ಆ ಬೇರೆ ಮೇಳದಲ್ಲಿ ದೇವರಿಲ್ಲ ಎನ್ನುವಂಥ ವಾದ ಅಲ್ಲ. ಇಲ್ಲಿ ಕಲಾವಿದನಿಗೆ ಅವನನ್ನು ನಂಬಿಕೊಂಡಿದ್ದವರಿಗೆ ಒಳ್ಳೆ ರೀತಿಯ ಅನುಗ್ರಹ ಉಂಟು ಎನ್ನುವುದಕ್ಕೆ ನಾನೇ ಉದಾಹರಣೆ.
ನೀವು ಮೇಳಕ್ಕೆ ಸೇರ್ತೀರಿ ಸರ್ ಪ್ರಥಮ ವರ್ಷ, ಅಂದರೆ ಮೇಳ ಮಾರಣಕಟ್ಟೆ ಮೇಳಕ್ಕೆ.
ಹಾಂ,
ಅಲ್ಲಿನ ವ್ಯವ ಅಂದರೆ ವ್ಯವಸ್ಥೆ ಅನ್ಲಿಕ್ಕಿಂತ ಆ ಶಿಸ್ತು ಮತ್ತು ಅದೆಲ್ಲ ಹೇಗಿತ್ತು ಸರ್, ಯಾವ ರೀತಿ ಇತ್ತು ಆಗ?
ತುಂಬ ಶಿಸ್ತು. ಆಗಿನ ಶಿಸ್ತನ್ನು ಈಗ ಎಣಿಸಿಕೊಂಡೇ ನಾವು ಕಾಲ ಕಳೀಬೇಕಾದಂಥ ಅನಿವಾರ್ಯತೆ ಬಂದಿದೆ. ಅದಕ್ಕೆ ಯಜಮಾನರು ಮೇಳದ ಪ್ರತಿನಿಧಿಗಳು ಅಂತ ಹೇಳುವುದಕ್ಕಿಂತ ಕಲಾವಿದರೇ ಅಂತ ಹೇಳಿಕೊಳ್ಳಬಹುದು. ಎಲ್ಲ ಕಲಾವಿದರಲ್ಲ, ಹಿರಿಯ ಕಲಾವಿದರು ನಾ ಹಿರಿಯ ಕಲಾವಿದರಾದವರು, ಸ್ವಲ್ಪ ಗೊತ್ತಿದ್ದವರು, ಅನುಭವದವರು, ಮತ್ತು ಒಳ್ಳೆಯ ಬುದ್ಧಿಯವರು ಅದನ್ನು ಅನುಸರಿಸ್ತಾರೆ ಅಂತಲ್ಲ. ಆದರೆ ಈ ಇತ್ತೀಚೆಗೆ ಬರುತ್ತಿರುವಂತಹ ಕಲಾವಿದರ ಬದುಕಿನ ರೀತಿ ನೀತಿ ನಮಗೆ ಬಹಳ ನೋವುಂಟು ಮಾಡ್ತಾ ಇದೆ. ಅವರು ಯಕ್ಷಗಾನ ಕೇವಲ ತಮ್ಮ ಒಂದು ಬದುಕಿನ ಅಂಗ ಎನ್ನುವುದಾಗಿ ಭಾವಿಸ್ತಾರೆ ಬಿಟ್ಟರೆ ಆ ಬದುಕಿನ ಅಂಗದಲ್ಲಿ ಯಕ್ಷಗಾನ ಏನೆನ್ನುವುದನ್ನು ತಿಳಿದು ವ್ಯವಹರಿಸುವುದಿಲ್ಲ. ಅದು ಸ್ವಲ್ಪ ಬೇಸರ.
ಆಗ ಈ ಮೇಳದಲ್ಲಿ ನಿಯಮಗಳು ಇಂಥವೆಲ್ಲ ಹೇಗೆ ಏನಿತ್ತು ಸರ್ ಆಗ?
ಆವಾಗ ಇಪ್ಪತ್ತ ಎಂಟು ನಿಯಮಾವಳಿಗಳುಂಟು ಎಮ್ ಎಮ್ ಹೆಗ್ಡೆರ ಕಾಲದಲ್ಲಿ. ಆ ಇಪ್ಪತ್ತೆಂಟು ನಿಯಮಾವಳಿಗಳನ್ನು ಇಪ್ಪತ್ತೆಂಟನ್ನೂ ನಾವು ಪಾಲಿಸಿಕೊಂಡು ಬರ್ತಾ ಇದ್ದೆವು. ಈಗ ಈ ನಿಯಮಾವಳಿ ಇಪ್ಪತ್ತೆಂಟು ಉಂಟು, ಅದರಲ್ಲಿ ಪಾಲನೆ ಆಗೋದು ಮಾತ್ರ ಒಂದು ಹತ್ತು ಹದಿನಾಲ್ಕು ಪಾಲನೆ ಆಗ್ತದೋ ಏನೋ, ಅರ್ಧಕ್ಕರ್ಧ ಹೋಗಿದೆ.
ಹಾಗೆ ಯಾವ್ಯಾವ್ದು ಇತ್ತು ಸರ್ ಸಾಧಾರಣ ಒಂದು ಎರಡು ಮೂರು ನೀವು ನೆನಪು ಮಾಡೋದಾದರೆ?
ಶಿಸ್ತು ಅಂತ ಹೇಳಿದರೆ ಪೂಜೆಯ ಒಳಗಾಗಿ ಕಲಾವಿದನಾದವನು ತನ್ನ ಕಾರ್ಯವೈಖರಿ ಆ ಬಿಡಾರದಲ್ಲಿಯೋ ಅಥವಾ ಚೌಕಿಯಲ್ಲಿಯೋ ತನ್ನ ಸ್ವಂತದ ಕಾರ್ಯವೈಖರಿಯನ್ನು ಮುಗಿಸಿ ತಾನು ಆ ದಿವಸ ಮಾಡಬಹುದಾದಂತಹ ಸೇವೆಗೆ ಪ್ರಥಮವಾಗಿ ಇಜರ್ ಎನ್ನುವಂಥದ್ದನ್ನು ಹಾಕಿ ಗೆಜ್ಜೆ ಕಟ್ಟುವುದು. ಅದನ್ನು ಕಟ್ಟಿಕೊಂಡು ತನ್ನ ಸ್ಥಳದಲ್ಲಿ ಕೂತ್ಕೊಳ್ಬೇಕು. ಆ ಪೆಟ್ಟಿಗೆ ಎದುರಿನಲ್ಲಿ ಅವ ಕೂತ್ಕೊಂಡಿರಬೇಕು. ಅದು ಏಳನೆಯ ಏಳು ಗಂಟೆಯ ಇಂದ ಏಳುವರೆಯ ಒಳಗೆ ಆ ಕೆಲಸ ಆಗಬೇಕು. ಎಂಟೂವರೆಗೆ ಪೂಜೆ ಆಗ್ತಿತ್ತು. ಏಳುವರೆಯಿಂದ ಎಂಟೂವರೆಯವರೆಗೆ ತನ್ನ ಸ್ಥಾನದಲ್ಲಿ ಕೂತ್ಕೊಂಡು ಕಲಾವಿದ ತನ್ನದನ್ನು ಕಾಪಾಡಿಕೊಂಡು ಬರಬೇಕಿತ್ತು. ಎಂಟೂವರೆಗೆ ಪೂಜೆ ಆದ ಮೇಲೆ ಲೀಸ್ಟ್ ಆಗಿರ್ತದೆ, ಪ್ರಸಂಗದ ಲೀಸ್ಟ್ ಆಗಿರ್ತದೆ. ಆ ಲೀಸ್ಟನ್ನು ನೋಡಿ ತನ್ನ ವೇಷವನ್ನು ಮಾಡಿಕೊಂಡು, ಆವಾಗೆಲ್ಲ ಮೂರ್ನಾಲ್ಕು ವೇಷ. ಈಗ ಆ ಭಾಗದಲ್ಲಿ ಈಗ ಒಂದೇ ವೇಷ ಕಲಾವಿದನಿಗೆ, ಎರಡು ವೇಷ ಇಲ್ಲ. ಆವಾಗೆಲ್ಲ ಮೂರ್ನಾಲ್ಕು ವೇಷ ಮಾಡಬೇಕಿತ್ತು.
ಅಂದರೆ ಕಲಾವಿದರ ಸಂಖ್ಯೆ ಕಡಿಮೆ ಇತ್ತ ಹೇಗೆ ಸರ್ ಆಗ ಮೇಳದಲ್ಲಿ?
ಇಲ್ಲ, ಆವಾಗ ಅಧಿಕವಾಗಿತ್ತು.
ಹಾಂ, ಆದರೂ ಕೂಡ ಮೂರ್ನಾಲ್ಕು ವೇಷ.
ಮೂರ್ನಾಲ್ಕು ವೇಷ, ಮೂರು ವೇಷ ಅಂತೂ ಇದ್ದದ್ದೇ. ಆವಾಗ ಕಲಾವಿದರ ಸಂಖ್ಯೆ ಆವಾಗ ಇಪ್ಪತ್ತಾರು ಪೆಟ್ಟಿಗೆ,
ಹಾಂ
ಅಂದರೆ ಇಪ್ಪತ್ತಾರು ಜನ ಕಲಾವಿದರು. ಈಗ ಇಪ್ಪತ್ತೆರಡಕ್ಕೆ ಬಂದಿದೆ ಮಾರಣಕಟ್ಟೆ ಮೇಳದಲ್ಲಿ. ಬೇರೆ ಮೇಳದ ವಿಚಾರ ಹೇಳುವುದಿಲ್ಲ, ಯಾಕಂದರೆ ನಾನು ಒಂದೇ ಮೇಳದಲ್ಲಿ ಮೂ ಇಪ್ಪತ್ತೊಂಬತ್ತು ವರ್ಷ ತಿರುಗಾಟ ಮಾಡಿದವನಾದ್ದರಿಂದ ಮಾರಣಕಟ್ಟೆ ಮೇಳದಲ್ಲಿ ಆವಾಗ ಇಪ್ಪತ್ತಾರು ಪೆಟ್ಟಿಗೆ ಇತ್ತು, ಈಗ ಇಪ್ಪತ್ತೆರಡಕ್ಕೆ ಬಂದಿದೆ. ಹಾಗೆ ನಿಯಮಾವಳಿಗಳು ಇಪ್ಪತ್ತೆಂಟು ನಿಯಮಾವಳಿಗಳಿತ್ತು. ಸಂಜೆ ಆರೂವರೆಗೆ ಚಂಡೆಯವರ ರಂಗದಲ್ಲಿ ಅಬ್ರ ಹಾಕಬೇಕು, ಕೇಳಿ ಹೊಡೆಯುವುದು ಅಂತ ಹೇಳ್ತಾರೆ. ಅದು ಆರೂವರೆಗಿತ್ತು, ಈಗ ಏಳು ಕಾಲಕ್ಕೆ ಹೋಗಿದೆ. ಅದು ಆರೂವರೆಗೆ ಕೇಳಿ ಹೊಡೆಯದೇ ಇದ್ದರೆ ಆ ದಿವಸ ಅವರಿಗೆ ಅಷ್ಟು ಜನಿಗೆ ರಜೆ, ಎಮ್ ಎಮ್ ಯಜಮಾನಿಕೆಯಲ್ಲಿ.
ಹಾಂ,
ಈಗ ಅದು ಪ್ರತಿನಿಧಿಗಳನ್ನು ಅದನ್ನು ಅನುಷ್ಠಾನಕ್ಕೆ ಮೇಳದ ಪ್ರತಿನಿಧಿಗಳು ತಂದರೆ ಮರುದಿವಸ ಅವ ಬರುವುದೇ ಇಲ್ಲ. ಆದ್ದರಿಂದ ಈಗ ಏಳುವರೆಗಾದರೆ ಏಳುವರೆಯ ಒಳಗೆ ಅಂತೂ ಹಾಕ್ತಾರೆ, ನಮ್ಮ ಮೇಳದಲ್ಲಂತೂ ಏಳುವರೆಯ ಒಳಗೆ ಹಾಕ್ತಾರೆ. ಇನ್ನು ಕೇಳಿ ಹೊಡೆಯುವಲ್ಲಿಂದ ಹಿಡಿದು ಪೂಜೆಗೆ ಸಿದ್ಧರಾಗುವುದು, ಶುಭ್ರ ಉಡುಗೆಯಿಂದ ತೊಡುಗೆಯಿಂದ ಸಿದ್ಧರಾಗುವಂಥದ್ದು. ಒಂದು ಬೆಲ್ಲು, ಎರಡು ಬೆಲ್ಲು, ಮೂರು ಬೆಲ್ಲ ಆಗುವುದರೊಳಗೆ ಆ ಹಿಮ್ಮೇಳದವರು ಶುಭ್ರ ಬಟ್ಟೆಯಲ್ಲಿ ಪೇಟ ಕಟ್ಟಿಕೊಂಡು ಬರಬೇಕಾದ್ದು. ಅದು ಶಿಷ್ಟಾಚಾರಕ್ಕೆ ಅನುಗುಣವಾಗಿ ನಡೀತಾ ಇದೆ. ಅದೊಂದು ತುಂಬ ಸಂತೋಷವಾದದ್ದು. ಇನ್ನೊಂದು, ವೇಷಧಾರಿ ಕಲಾವಿದ ನಾವೆಲ್ಲ ಏನು ಮಾಡ್ತಾಯಿತ್ತು ಅಂದರೆ ಏಳುವರೆಗೆ ಹೋದರೆ ಬೆಳಿಗ್ಗೆ ಆರೂವರೆಯ ತನಕ ಚೌಕಿಯಲ್ಲಿ ಇರ್ತಿತ್ತು, ವೇಷವೂ ಇರ್ತಿತ್ತು. ಮತ್ತು ಯಜಮಾನರದ ಆ ಇಪ್ಪತ್ತೆಂಟು ನಿಯಮಾವಳಿಯಲ್ಲಿ ಇದು ಒಂದಿತ್ತು, ಹಚ್ಚಿದ ಬಣ್ಣವನ್ನು ತೆಗೆಯಕೂಡದು ಬೆಳಿಗ್ಗೆಯ ತನಕ, ಮಂಗಳದ ತನಕ
ಅಂದರೆ ವೇಷ ಇಲ್ಲದೇ ಇದ್ರೂ ಕೂಡ ತೆಗೆಯುವಾಗಿಲ್ಲ.
ತೆಗಿಲಿಕ್ಕಿಲ್ಲ. ಐದೂವರೆಯ ಒಳಗೆ ತೆಗಿಲಿಕ್ಕೆ ಇಲ್ಲ. ತೆಗಿಬೇಕು, ತೆಗಿತಾರೆ ಅಂತ ಆದರೆ ಅದಕ್ಕೊಂದು ಕಾರಣ ಬೇಕು.
ಕಾರಣ ಕೊಟ್ಟು ತೆಗಿಬೋದು. ಇನ್ನೊಂದು, ತನಗೆ ಅಗತ್ಯವಾಗಿ ಏನಾದರೂ ಮನೆಗೆ ಹೋಗಬೇಕಾದಂಥ ಅನಿವಾರ್ಯತೆ ಇದ್ದರೆ ತಿಳಿಸಿ ಬಣ್ಣ ತೆಗೆದು ಹೋಗ್ಬೋದಾಗಿತ್ತು. ಹಾಗೂ ಹೋಗುವುದಕ್ಕೆ ರಾತ್ರಿಯ ವ್ಯವಸ್ಥೆ ಇರಲಿಲ್ಲ, ಹೋಗುದಾದ್ರೆ ನಾವು ನಡ್ಕೊಂಡೇ ಹೋಗಬೇಕು. ಈಗ ಹಾಗಲ್ಲ, ಅದೆಲ್ಲ ತದ್ವಿರುದ್ಧವಾಗಿದೆ. ಈಗ ಬಾಲಗೋಪಾಲ ವೇಷದವನು ಮೂರು ಮೇಳದ ಆಟ ಜೋಡ ಕೂಡಾಟ ಆಗ್ತದೆ ಅಂತ ಆದರೆ ಬಾಲಗೋಪಾಲ ಮಾಡಿ ಮಾಡಿದವ ಒಡ್ಡೊಳಗಾಗುವಾಗ ಇರುವುದಿಲ್ಲ, ಬೈಕ್ ತಗೊಂಡು ಮನೆಗೆ ಹೋದ. ಮತ್ತು ಆ ಬಾಲಗೋಪಾಲದವನು ಹಾಗೆ ಮಾಡುವುದಕ್ಕೆ ಕಾರಣ ಏನು ಅಂತ ಹೇಳಿದರೆ, ನಾವು ಹಿರಿಯ ಕಲಾವಿದರು ನಡ್ಕೊಂಡು ಬರುವ ರೀತಿ. ನಮ್ಮ ವೇಷ ಆದ ಕೂಡಲೇ ನಾವು ನಿಲ್ಲುವುದಿಲ್ಲ, ನಾವು ಹೋಗುವುದೇ, ಬಣ್ಣ ತೆಗೆಯುವುದಿಲ್ಲ, ತೆಗೀಲಿಕ್ಕಿಲ್ಲ ಎನ್ನುವಂಥದ್ದು ಆ ಒಂದು ನಿಯಮಾವಳಿಯಲ್ಲಿ ಅಳಿದು ಹೋಗಿದೆ. ಇನ್ನು ಭಾಗವತರಾದವರು ಮಂಗಳಕ್ಕೆ ಒಂದು ಪದ್ಯ ಇರುವಾಗ ರಂಗಸ್ಥಳ ಬಿಟ್ಟು ಹೋಗುವುದು ಇದ್ದದ್ದು. ಇದು ಹಾಗಲ್ಲ. ಮೂರು ಈಗ ನಾಲ್ಕು ಆರೂವರೆಗೆ ಇದ್ದದ್ದು ನಾಲ್ಕು ಐದುವರೆಗೆ ಬಂತು, ಈಗ ನಾಲ್ಕೂವರೆಗೆ ನಮ್ಮದು ಮಂಗಳ ಆಗ್ತದೆ. ಮಂಗಳ ಮೂರುವರೆಗೆ ಭಾಗವತರು ಎದ್ದು ಹೋಗುವಂಥ ಅನಿವಾರ್ಯತೆ ಬಂದಿದೆ, ಪರಿಸ್ಥಿತಿ ಬಂದಿದೆ. ಭಾಗವತ ಸೂತ್ರಧಾರಿ ಮೇಳದ್ದು, ಸೂತ್ರಧಾರಿಯೇ ಎದ್ದು ಹೋದಂತಾದ ಕಲಾವಿದನಾದವ ಎದ್ದು ಹೋದರೆ ತಪ್ಪೇನು? ಇದನ್ನು ಯಾರು ಕೇಳಬೇಕು? ಯಜಮಾನರು ಕೇಳಬೇಕು. ಪ್ರತಿನಿಧಿಗೆ ಕೇಳಲಿಕ್ಕೆ ಬರುವುದಿಲ್ಲ. ಅದು ಕೇಳಿದರೆ ಭಾಗವತರು ಮರುದಿವಸಲಿ ಒಂದೇ ಪ್ರತಿನಿಧಿಗಳ ಜೊತೆ ಜಂಟಿಯಾಗಿ ಲೀಸ್ಟ್ ಮಾಡುವುದು. ಯಾವುದು ವರದಿ ಪುಸ್ತಕದಲ್ಲಿ ವೇಷವನ್ನು ಹಂಚಿ ಹಾಕುವಾಗ ಮ್ಯಾನೇಜರ್ ಪ್ರತಿನಿಧಿಗಳ ಒಟ್ಟಿಗೆ ಇರಬೇಕು ಭಾಗವತರು. ಭಾಗವತರು ಪ್ರತಿನಿಧಿಗಳು ಒಟ್ಟಾಗಿ ವೇಷವನ್ನು ಹಂಚಿ ಹಾಕುವುದಂತೂ ಉಂಟು. ಆ ವೇಷಧಾರಿ ಈ ಮ್ಯಾನೇಜರು ಆದ ಪ್ರತಿನಿಧಿ ಆದವರು ಆ ನೀ ಇವರನ್ನು ಕಡ್ಡಾಯವಾಗಿ ಭಾಗವತರೆ ನೀವು ನಾಲ್ಕೂವರೆ ಮೊದಲು ಎದ್ದು ಬಂದದ್ದು ಯಾಕೆ ಕೇಳಿದರೆ ಲೀಸ್ಟ್ ಮಾಡಲಿಕ್ಕೆ ಬರುವ ವರ್ಷ ಬರುವುದಿಲ್ಲ, ಮರು ದಿವಸ ಬರುವುದಿಲ್ಲ. ಅದಕ್ಕಾಗಿ ಅಥವಾ ಬಂದು ಅದನ್ನು ನಿಬಂಧನೆಯಾಗಿ ಪ್ರತಿನಿಧಿ ಮಾಡಲಿಕ್ಕೆ ಹೋದರೆ ಯಜಮಾನ್ರ ಹತ್ರ ಪರ್ಮಿಷನ್ ತಗೊಂಡು ಬಂದು ಮೂರು ದಿವಸ ಪದ್ಯ ಹೇಳ್ತಾರೆ ಅವರು, ಮೂರುವರೆಗೆ ಮತ್ತೆ ಎದ್ದು ಹೋಗ್ತಾರೆ. ಆ ಕಟ್ಟುನಿಟ್ಟನ್ನು ಮೇಳದ ಯಜಮಾನಾದವನೇ ಮಾಡಬೇಕು ಬಿಟ್ಟರೆ ಪ್ರತಿನಿಧಿ ಮಾಡುವಂಥದ್ದಲ್ಲ. ಆದ್ದರಿಂದ ಯಕ್ಷಗಾನ ಅದರ ಯೋಗ ಯೋಗ್ಯತೆ ಎರಡೂ ಹೆಚ್ಚಿದೆ, ಎರಡೂ ಹೆಚ್ಚಿದೆ. ಕಲಾವಿದ ಮಾತ್ರ ಬಡವನಾಗ್ತಾ ಇದ್ದಾನೆ ಬುದ್ಧಿಯಿಂದ. ದುರ್ಗುಣ ದುರ್ಬುದ್ಧಿ ಎರಡು ಕಲಾವಿದ ಬಿಟ್ಟರೆ ಯಕ್ಷಗಾನಕ್ಕೆ ಎದುರಾದಂತಹ ಒಂದು ಇದೇ ಇಲ್ಲ, ಕಲೆ ಇಲ್ಲ.
ಶ್ರೇಷ್ಠರು, ಕಳಂಕರಹಿತರು ನೀವೆನ್ನುವುದನ್ನು ನಿಮ್ಮ ನಡತೆಯಲ್ಲಿ, ನುಡಿಯಲ್ಲಿ, ಹಾಗೆಯೇ ನಿಮ್ಮ ಹೆಸರಿನಲ್ಲಿ ವ್ಯಕ್ತ ಆಗ್ತದೆ.
ಹಾ ಹಾ
ಆ ಇವರು ಹಾ
ಅನ್ಯನಲ್ಲ, ಇವ ನಿನಗೆ ಕುವರ.
ಇವರಿಗೆ ಏನಾದರೂ ಹೆಸರು ಏನು?
ಉಂಟು? ದುರ್ಜಯ ಎನ್ನುವ ಹಾಗೆ.
ಒಳ್ಳೆಯ ಹೆಸರನ್ನು ಇಟ್ಟಿದ್ದೀರಿ.
ಹಾ.
ಇವರ ಗಾಂಭೀರ್ಯ, ಇವರ ವರ್ಚಸ್ಸು, ಇವರಲ್ಲಿರುವಂತಹ ಆ ಒಂದು ಮುಖದ ತೇಜಸ್ಸು, ಇದನ್ನೆಲ್ಲ ನೋಡಿದರೆ ಇವರ ಎದುರಿಗೆ ಈ ವಿರೋಧಿಗಳು ಯಾರೂ ನಿಲ್ಲಿಕ್ಕಿಲ್ಲ.
ಹ್ಮ್. ಹಾ. ಹಾ.
ಅಂತಮ್ಮ ಎದೆ ಗಟ್ಟಿ ಇದ್ದವ ನಿಂತದ್ದಿದ್ರು ಜಯದಲ್ಲಿ ಇವರಿಗೆ.
ಸರ್, ಆಗಿನ ನಿಯಮಾವಳಿ ನಿಯಮಾವಳಿಗಳು ಹೀಗೆಲ್ಲ ಇತ್ತು, ಈ ರೀತಿ ಇತ್ತು ಅಂತ ಹೇಳಿದ್ರಿ ನೀವು.
ಹಾಂ ಹ್ಞೂ
ಅದನ್ನು ಈಗಿನ ಕಲಾವಿದರು ಯಾಕೆ ಪಾಲಿಸ್ತಾ ಇಲ್ಲ ಅಂತ ನಿಮ್ಗೆ ಅನಿಸ್ತದೆ? ಮತ್ತು ಮುಂದೆ ಪಾಲಿಸ್ಲಿಕ್ಕೆ ಏನಾದರೂ ಯಜಮಾನರಾದವ್ರು ಮನಸ್ಸು ಮಾಡಿದ್ರೆ, ಅಂತ ಒಂದು ಒತ್ತಡವನ್ನು ತಂದರೆ ಅದು ಆಗ್ಬೋದಂತ ನಿಮ್ಮ ಅನಿಸಿಕೆ ಏನು ಸರ್?
ಹಾಂ ಹಾಂ ಆಗುವುದಿಲ್ಲ. ಯಜಮಾನರಿಗೂ ಅದು ಮಾಡಲಿಕ್ಕೆ ಆಗಲಿಕ್ಕಿಲ್ಲ ನನ್ನ ಅಭಿಪ್ರಾಯದ ಪ್ರಕಾರ. ಹಾಗೆ ಮಾಡ್ತಾರೆ ಅಂತ ಮಾಡಲಿಕ್ಕೆ ಹೊರಟರು ಅಂತಾರೆ ಅಂತಾದರೆ ಕಲಾವಿದನೆ ಸಿಗುವುದಿಲ್ಲ. ಈಗ ಮೊದಲೇ ಯಕ್ಷಗಾನಕ್ಕೆ ಬರುವ ಈಗ ಯುವ ಪೀಳಿಗೆಯವರು ಯಾರು ಯಕ್ಷಗಾನಕ್ಕೆ ಬರುವುದಕ್ಕೆ ಮನಸ್ಸು ಮಾಡುವುದಿಲ್ಲ ಉದ್ಯೋಗಕ್ಕಾಗಿ. ಹವ್ಯಾಸಿಯಾಗಿ ಯಕ್ಷಗಾನವನ್ನು ಕಲಿತಾರೆ, ಅವರ ಅದರಲ್ಲಿಯೇ ಉಪಕಸುಬಾಗಿ ಇಟ್ಕೊಳ್ತಾರೆ. ಅದಕ್ಕೆ ಕಾರಣ ಏನಂತ ಹೇಳಿದರೆ ಮೇಳದ ಯಜಮಾನರು ಕೊಡುವ ಸಂಬಳ ಸಾಕಾಗುವುದಿಲ್ಲ. ನಮಗೆ ವಿಧಿ ಇಲ್ಲ, ನಾವು ಇದಕ್ಕೆ ಅಂಟಿಕೊಂಡಾಗಿದೆ, ಇದರಲ್ಲಿ ಇರಬೇಕು, ಮತ್ತೆ ಬೇರೆ ಉದ್ಯೋಗ ಮಾಡಲಿ ನಮಗಾಗುವುದಿಲ್ಲ. ಮೇಳದಲ್ಲಿ ಈಗ ಒಬ್ಬ ಕಲಾವಿದನಿಗೆ ಎಲ್ಲ ಕಲಾವಿದ ಕ ಕಲಾವಿದರಿಗೂ ದಿನಕ್ಕೆ ಒಂದು ಸ ಒಂದೂವರೆ ಸಾವಿರ ಆದರೂ ಸಿಗದೇ ಇದ್ದರೆ ಆ ಕಲಾವಿದ ಬದುಕುವುದು ಹೇಗೆ? ಅವನ ಯೋಗ್ಯತೆ ಮೇಲೆ ಬೇರೆ. ಒಬ್ಬ ವ್ಯಕ್ತಿಗೆ ಈಗ ಯಾವುದೇ ಒಂದು ಕೂಲಿ ಕೆಲಸಕ್ಕೆ ಹೋದರೆ ಎಂಟುನೂರು ಒಂಬೈನೂರು ರೂಪಾಯಿ ಸಿಗ್ತದೆ. ಇಲ್ಲಿ ಕೆಲವು ಅಂಥ ಸ್ಥಾನದಲ್ಲಿರುವಂಥ ಕಲಾವಿದರಿಗೆ ನಾನ್ನೂರು ಐನೂರು ರೂಪಾಯಿ ಬೀಳುವುದಿಲ್ಲ. ಕಲಾವಿದನ ತಪ್ಪು ಅಂತ ಹೇಳಲಿಕ್ಕಾಗಲ್ಲ. ಅವ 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 ಹೋಗೋ ದಾರಿಯಲ್ಲಿ ನಾವು ಅನುಸರಿಸಿಕೊಂಡು ಯಜಮಾನರು ಹೋಗಬೇಕು, ಪ್ರತಿನಿಧಿಗಳು ಹೋಗಬೇಕು, ಮೇಳವೂ ಹೋಗಬೇಕು. ಆದರೆ ಕಲಾವಿದರಿಗೆ ಸಂಭಾವನೆ ಎನ್ನುವುದು ಕಡಿಮೆ ಆಗಿದೆ. ಅದಕ್ಕೆ ಮೇಳದ ಯಜಮಾನರೇ ಕಾರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಯಕ್ಷಗಾನಕ್ಕೆ ಬರ್ತೀರಿ ನೀವು, ಮಾರಣಕಟ್ಟೆ ಮೇಳಕ್ಕೆ ಬರ್ತೀರಿ ಸತತವಾಗಿ ಇಷ್ಟು ವರ್ಷ, ಅಂದರೆ ಮಾರಣಕಟ್ಟೆ ಮೇಳದಲ್ಲಿ ಇಪ್ಪತ್ತೊಂಬತ್ತು ವರ್ಷ.
ಹಾಂ ಹಾಂ
ಈ ಇಪ್ಪತ್ತೊಂಬತ್ತು ವರ್ಷದಲ್ಲಿ ನಾನು ಯಕ್ಷಗಾನಕ್ಕೆ ಯಾಕೆ ಬಂದೆ, ನಾನು ಬರಬಾರ್ದಿತ್ತು ಆ ರೀತಿ ಅನಿಸಿದ್ದುಂಟು ಅಂದರೆ ಯಾವುದಾದ್ರು
ಹಾಂ ತುಂಬ ತುಂಬ ಸಲ ಅನಿಸಿದೆ, ತುಂಬ ಸಲ ಅನಿಸಿದೆ.
ಅದರಲ್ಲಿ ಯಾವುದಾದ್ರೂ ಒಂದು ಸಂಗತಿ ಹೇಳ್ಬೋದಾ ಸರ್?
ಕಲಾವಿದರು ಆದಂಥ ನಾವುಗಳು ಕಲೆಯನ್ನು ಪ್ರೀತಿಸಿದ್ದು ಒಂದು ಪ್ರೀತಿಸಿದರೆ ಸಾಕಾಗುವುದಿಲ್ಲ, ನಮ್ಮ ಬದುಕು ಅದರಲ್ಲೇ ಆಗಬೇಕು. ಅದಕ್ಕೆ ಅನುಗುಣವಾಗಿ ಯಜಮಾನರಾದವರು ನಮಗೆ ಸಹಕಾರಿಗಳಾಗಬೇಕು. ಯಾವ ಮೇಳದ ಯಜಮಾನರನ್ನೇ ನೀವು ಕೇಳಿ, ಆ ಮೇಳ ಈ ಮೇಳ ಅಂತಿಲ್ಲ, ಎಲ್ಲ ಮೇಳದ ಯಜಮಾನರು ತನ್ನ ಸ್ವಾರ್ಥಕ್ಕಾಗಿಯೇ ವ್ಯವಹಾರ ಮಾಡ್ತಾರೆ ಬಿಟ್ಟರೆ ಕಲಾವಿದನಿಗಾಗಿ ಯಾವ ಯಜಮಾನನೂ ಇಲ್ಲ, ಯಾವ ಕ್ಷೇತ್ರದ್ದೂ ಇಲ್ಲ. ಹರಿಕೆ ಮೇಳದ ಆಟದಲ್ಲಿ ಮೇಳದ ಯಜಮಾನರು ಇಲ್ಲ, ಸಂಪಾದನೆ ಮೇಳದ ಯಜಮಾನರು ಇಲ್ಲ. ಎಲ್ಲ ಯಜಮಾನರು ತಮ್ಮ ಸ್ವಾರ್ಥಿಗಳು. ಯಾವ ಯಜಮಾನ ಯಾವ ಕಲಾವಿದನಿಗಾಗಿ ಏನನ್ನು ಕೊಟ್ಟಿದ್ದಾನೆ?
ಇತ್ತೀಚೆಗೆ ಇತ್ತೀಚಿನ ದಿನಗಳಲ್ಲಿ ಪಟ್ಲ ಸತೀಶ್ ಶೆಟ್ಟರು ಒಬ್ಬರು ನಮಗೆ ಆದರ್ಶ. ಅವರನ್ನು ಎಷ್ಟು ನಾವು ಕಲಾವಿದರಾದವರು ಎಷ್ಟು ಯಾವ ರೀತಿ ಎತ್ತರಕ್ಕೆ ಇಟ್ಟರೂ ಅದು ಕಡಿಮೆ. ಕಲಾವಿದರ ಎಲ್ಲ ತೆಂಕು ಬಡಗು ಬಡ ಬಡಗು ಅಂತಿಲ್ಲ, ಎಲ್ಲ ಕಲಾವಿದರಿಗೂ ಅವರದ್ದಾದಂತಹ ಕಲಾವಿದರ ಬಗ್ಗೆ ಅವರದ್ದಾದಂಥ ಸಹಕಾರ ಉಂಟು. ಯಜಮಾನದ್ದು ಏನೂ ಇಲ್ಲ, ಉಳಿದ ಯಜಮಾನರು ಯಾರೂ ಇಲ್ಲ. ಅವರು ಎಷ್ಟು ದೊಡ್ಡದೇ ಹೇಳ್ಕೊಳ್ಳಿ, ಅದು ನಿರ್ದಾಕ್ಷಿಣ್ಯವಾಗಿ ಹೇಳ್ತೇನೆ, ನನ್ನ ಮೇಲೆ ಏನಾಗುವುದಾದರೂ ಅಡ್ಡಿಲ್ಲ. ಕಲಾವಿದರು ತನ್ನ ಲಾಭಕ್ಕೆ, ಯಜಮಾನ ತನ್ನ ಲಾಭಕ್ಕಾಗಿ ಇರುವುದು, ಕಲಾವಿದನ ಉಳಿವಿಗಾಗಿ ಇಲ್ಲ. ಕಲಾವಿದರನ್ನು ಬಳಸಿಕೊಳ್ಳುವುದು ತನ್ನ ಸಂಪಾದನೆಗಾಗಿ. ಕಲಾವಿದನಿಂದ ತಾನು ಇಷ್ಟ ಸಂಪಾದನೆ ಮಾಡಿದ್ದೇನೆ ಎನ್ನುವಂಥ ಮನೋಭಿಪ್ರಾಯ ಯಾವ ಯಜಮಾನಿಗೆ ಬಂದಿದೆ ಹೇಳಿ ನೋಡುವ? ಹೇಳಿದ್ದುಂಟಾ? ಇಂಥ ಕಲಾವಿದನಿಂದ ನನಗೆ ಇಂತಿಷ್ಟು ಲಾಭ ಆಗಿದೆ, ಇಂಥ ಒಂದು ಸಟ್ಟಿನಿಂದ ನಾನು ಇಂತಿಷ್ಟು ಮೇಳ ವೃದ್ಧಿಯಾಗಿದೆ ಅಂತ ಯಾವ ಯಜಮಾನ ಹೇಳಿದ್ದಾನೆ? ಯಾವ ಯಜಮಾನ ಹೇಳೋದು ನಮ್ಮದು ಲಾಸ್, ನಮ್ಮದು ಲಾಸ್, ಲಾಭ ಆಗಿದೆ ಅಂತ ಯಾವ ಯಜಮಾನ ಹೇಳಿದ್ದಾನೆ? ಹೇಳಿಲ್ಲ, ಹೇಳುವುದು ಇಲ್ಲ. ಅಂಥ ಸ್ಥಿತಿಯಲ್ಲಿ ಯಕ್ಷಗಾನಕ್ಕೆ ಬರುವುದಕ್ಕೆ ಹಿ ಕಲಾವಿದರು ಹಿಂಜೆಟ್ಟು, ಯುವಕರು ಹಿಂದು ಮನಸ್ಸನ್ನು ಹಿಂಸರಿಯುವುದಕ್ಕೆ ಒಂದು ಕಾರಣ ಅದು.
ಹಾಗಾಗಿ ನಿಮಗೆ ಅದೇ ಇದೇ ಒಂದು ನೋವಿನ ಸಂಗತಿ ಅಂತ.
ನೋವಿನ ಸಂಗತಿ, ನೋವಿನ ಸಂಗತಿ, ತುಂಬ ನೋವು, ತುಂಬ ನೋವಾಗ್ತದೆ ಸ್ವಾಮಿ, ತುಂಬ ನೋವಾಗ್ತದೆ. ಕಲಾವಿದ ಬದುಕಬೇಕಾ ಬೇಡವಾ? ಅವನಿಗೆ ಹೆಂಡತಿ, ಮಕ್ಕಳು, ತಂದೆ ತಾಯಿ, ಅಕ್ಕ ತಂಗಿ, ತಮ್ಮ, ಸಂಬಂಧ ಉಂಟಲ್ಲ. ತನ್ನದೊಬ್ಬನದ್ದು ಉದರ ಪೋಷಣೆ ಮಾಡಿಕೊಂಡ್ರೆ ಸಾಕಾಗುವುದಿಲ್ಲಲ್ಲ, ಎಲ್ಲ ಇದ್ದಾರಲ್ಲ. ಈಗ ಕೊಡುವಂಥ ಒಂದರ ಎರಡು ಮೂರು ಲಕ್ಷವೇ ಕೊಟ್ಟರು ಅಂತ ಮಾಡಿ, ಅವ ಆರು ತಿಂಗಳಿಗೆ ಕೊಟ್ಟ ಮೂರು ಲಕ್ಷದಲ್ಲಿ ಹನ್ನೆರಡು ತಿಂಗಳು ತೆಗೆದು ಬೇಡವಾ? ಕಲಾವಿದ ಯಾಕೆ ಬರ್ತಾನೆ? ಕಲಾವಿದನಾಗಿ ಒಬ್ಬ ವ್ಯಕ್ತಿ ಯಾಕೆ ಬರ್ತಾನೆ? ಅದರಲ್ಲಿ ಬದುಕು ಆಗುವುದಿಲ್ಲ. ಒಂದು ತಿಂಗಳಿಗೆ ಅವನಿಗೆ ಒಂದು ಐವತ್ತು ಸಾವಿರ ರೂಪಾಯಿ ಆದರೂ ಸಿಕ್ಕಿದರೆ ಆರು ಲಕ್ಷ ಆಯಿತು. ಆರು ಲಕ್ಷದಲ್ಲಿ ಒಂದು ಸಂಸಾರವನ್ನು ನಡೆಸ್ಕೊಂಡು ಒಬ್ಬ ವ್ಯಕ್ತಿ ಹೋಗ್ಬೋದು, ಏನಾದರೂ ಒಂದೇನು ಉಳಿತಾಯ ಮಾಡ್ಬೋದು. ಅವನಿಗೆ ಮಗಳಿಗೆ ಮದುವೆ ಮಾಡಬೇಕು, ಮಗನಿಗೆ ಮದುವೆ ಮಾಡಬೇಕು, ಮನೆ ಇರುವುದಿಲ್ಲ, ಮನೆ ಕಟ್ಕೊಂಡಿರಬೇಕು. ಬರೇ ಹೊಟ್ಟೆ ಪಾಡು ಮಾತ್ರ ಅಲ್ಲಲ್ಲ, ಅವ ಎಲ್ಲಿಯೋ ಬ್ಯಾಂಕಲ್ಲಿ ಸೊಸೈಟಿ ಸಾಲ ಮಾಡಿ ಮಾಡಬೇಕು ನನ್ನ ಹಾಗೆ, ಅದಕ್ಕೆ ಅವ ಬರುವುದಿಲ್ಲ. ಇದು ಖಂಡಿತ.
ಸರ್, ಈಗ ವಾಹನದ ವ್ಯವಸ್ಥೆ ಅದೆಲ್ಲ ಉಂಟು.
ಹಾಂ,
ಆಗ ನಿಮಗೆ ಆ ವಾಹನದ ವ್ಯವಸ್ಥೆ ಆಗಲಿ, ಅಂದರೆ ಮೇಳದ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗೋದೆಲ್ಲ ಹೇಗೆ?
ಆವಾಗ ಈ ಫೋರ್ not seven ಎನ್ನುವಂಥ ಟೆಂಪೋ, ಆ ಟೆಂಪೋದಲ್ಲಿ ಡ್ರ ವೇಷದ ಮೇಳದ ಸಾಮಾನುಗಳು ಮತ್ತು ಕಲಾವಿದ ಹೋಗಬೇಕಾಗಿತ್ತು. ಈಗ ಹಾಗಿಲ್ಲ, ಎಲ್ಲ ಬಸ್ಸಾಗಿದೆ. ಅದರಿಂದ ಅಂದಿಗಿಂತ ಇಂದು ಉತ್ತಮ
ಸರ್, ನೀವು ಆಗ ವೇಷ ಮಾಡುವಾಗ ಈ ಕೇದಿಗೆ ಮುಂದೆ ಅಟ್ಟೆ ಹಾಕಿ ಕಟ್ಟುವಂಥ ಆ
ಆಗಿತ್ತು. ನಾವು ವೇಷ ಮಾಡಿ ನಾವು ಈ ಮಾರಣಕಟ್ಟೆ ಮೇಳದಲ್ಲಿ ಪ್ರಥಮದಲ್ಲಿ ಇತ್ತು. ಪ್ರಥಮ ಅಂದರೆ ಒಂದು ಹತ್ತು ವರ್ಷ ಅದೇ ಇತ್ತು ನನ್ನ ತಿರುಗಾಟದ ಆಗುವಾಗ. ಈಗ ಒಂದು ಹದಿನೈದು ವರ್ಷದಿಂದ ಇದು ಬಂದಿದೆ ಕೃತಕವಾದದ್ದು.
ಅದಕ್ಕೆ ಮತ್ತು ಈಗಿನ ವ್ಯವಸ್ಥೆಗೆ ಅಂದರೆ ಆ ಅಟ್ಟೆ ಕಟ್ಟುವುದಕ್ಕೆ ಏನು ವ್ಯತ್ಯಾಸ ಕಂಡಿದ್ರಿ ಸರ್?
ಹಾಂ, ಅದು ಆಕಾರಬದ್ಧವಾಗಿರ್ತಿತ್ತು. ಅಟ್ಟೆ ಕಟ್ಟಿ ಮಾಡುವಂತಹ ಕೇದಿಗೆ ಮುಂದಲೇ ಆಕಾರಬದ್ಧವಾಗಿ ಆ ವೇಷಕ್ಕೆ ಒಂದು ಇದು ಕೊಡ್ತಾ ಇತ್ತು. ಯಾವುದು ಆ ರೂಪ ರೂಪರೇಖೆ ತುಂಬ ಉತ್ತಮ ಸ್ಥಿತಿಯಲ್ಲಿತ್ತು.
ರೂಪ
ಈಗ ಕಾಲಕ್ಕೆ ಸರಿಯಾಗಿ ಇದು ಬಂದಿದೆ. ಇದು ಬಂದದ್ದು ಅಪರಾಧ ಅಂತಲ್ಲ, ಆದರೆ ಅಷ್ಟು ಚಂದವಾಗಿ ಇದು ಕಾಣುವುದಿಲ್ಲ ಯಾವ ಕಾರಣಕ್ಕೂ.
ಕಾಣು ಸರ್, ಆಗ ಈಗಿನ ರೀತಿ ಮಾಧ್ಯಮಗಳಿಲ್ಲ.
ಹಾಂ
ಅಂದರೆ ಒಂದು ವೇಷಕ್ಕೆ ತಯಾರಾಗಬೇಕು ಅಥವಾ ಮಾತುಗಾರಿಕೆಯಲ್ಲಿ ನಾವು ಬೆಳಿಬೇಕು ಅಂದರೆ ಈಗಿನ ರೀತಿ ಮಾಧ್ಯಮಗಳಿಲ್ಲ.
ಹಾಂ
ಆಗೆಲ್ಲ ತಯಾರಿ ಹೇಗಾಗ್ತಿತ್ತು ಸರ್?
ಆವಾಗ ಹಿರಿಯ ಕಲಾವಿದರಲ್ಲಿ ಕೇಳಿಯೇ ನಾವು ಪ್ರಸಂಗಕ್ಕೆ ಉಳಿದ ಕಿರಿಯ ಕಲಾವಿದರು ವೇಷ ಮಾಡ್ತಾಯಿತ್ತು.
ಹ್ಞೂ.
ಹಾಗಂತ ಹಿರಿಯ ಕಲಾವಿದರಿಗೂ ತಪ್ಪಿದ್ದಾಗ ಕೆಲವು ಒಮ್ಮೆ ಹೇಳಿದ್ದು ಉಂಟು, ನಾವು ನಮಗೆ ಗೊತ್ತಿದ್ದದನ್ನು. ಹಿರಿಯ ಕಲಾವಿದರು ಅನುಭವಕ್ಕೆ ನಮಗೆ ಗೊತ್ತಿಲ್ಲದ ಪ್ರಸಂಗ ಬಂದಾಗ ಅವ್ರ ಹತ್ರ ಹಿರಿಯ ಮೊಳಹಳ್ಳಿ ಹಿರಿಯ ನಾಯಕರು, ಅರಾಟೆ ಮಂಜುನಾಥರು ಅವರೆಲ್ಲ ಹೇಳಿಕೊಡ್ತಿದ್ರು. ಅವ್ರ ಹತ್ರ ತಿಳಿದು ಮಾಡ್ತಿತ್ತು. ಮತ್ತು ಪುಸ್ತಕ ಓದುವಂಥದ್ದು ಒಂದು ಹವ್ಯಾಸ ಸ್ವಲ್ಪ ಇತ್ತು. ಆದ್ದರಿಂದ ಏನಾದರೂ ಸ್ವಲ್ಪ ಜಿಜ್ಞಾಸೆ ಬಂದರೆ ಆ ಪುಸ್ತಕ ನೋಡ್ತಾ ಇತ್ತು, ಆ ಪುಸ್ತಕದಲ್ಲಿ ತಿಳ್ಕೊಳ್ತಿತ್ತು.